ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಹೊಸ ವರ್ಷದ 2026ನೇ ವರ್ಷದ ವರ್ಷ ಭವಿಷ್ಯ ಕಾರ್ಯಕ್ರಮದಲ್ಲಿ Vrushchika Rashi ನೋಡಿ. Vrushchika Rashi ವರ್ಷ ಯಾಕೋ 2025ನೇ ಇಸ್ವಿ ಅಂತ ಅನುಕೂಲಗಳನ್ನು ನೋಡಲಿಲ್ಲ. ಗುರುಬಲವನ್ನು ಕಳ್ಕೊಂತು, ಪಂಚಮದಲ್ಲಿ ಶನಿ ಬಂತು, ಒಂದಲ್ಲ ಒಂದು ತೊಂದರೆಗಳು, ತಾಪತ್ರಯಗಳು, ಅಂದುಕೊಂಡಂಥ ಯಾವುದೇ ಕೆಲಸಗಳು ಆಗಲಿಲ್ಲ. ಸ್ನೇಹಿತರು ಯಾರೂ ಕೈ ಹಿಡಿಲಿಲ್ಲ, ಕಷ್ಟದಲ್ಲಿ ಬಂದಾಗ ಯಾರೂ ಕುಟುಂಬದಲ್ಲಿ ಯಾರೂ ನೆರವಾಗಲಿಲ್ಲ. ಇಂಥ ದಿನಗಳನ್ನೇ ಕಂಡಂಥದ್ದು. ನಮ್ಮ ಕಲ್ಪನೆಯೂ ಬೇರೆ ಬೇರೆ ಇತ್ತು. ನಂಗೆ ಹಿಂಗಾಗ್ಬಿಡ್ಬೋದು, ಹಂಗಾಗ್ಬಿಡ್ಬೋದು, ರಿಸಲ್ಟ್ ಹಿಂಗೆ ಬರ್ಬೋದು, ಹಿಂಗೆ ಬರೋ ಎಲ್ಲವೂ ಸಹ ಕಲ್ಪನೆಗಳನ್ನು ಮಾಡ್ಕೊಂಡ್ವಿ. ಆದರೆ ಎಲ್ಲವೂ ಸಹ ಉಲ್ಟಾ ಪಲ್ಟಾ ಆದಂತಹ ವರ್ಷ ಯಾವುದು ಅಂತಂದರೆ 2026ನೇ ವರ್ಷ, 2025ನೇ ವರ್ಷ Vrushchika ರಾಶಿಗೆ ಅಂಥ ಫಲಗಳನ್ನೇನು ಕೊಡಲಿಲ್ಲ. ಹಾಗಾದರೆ 2026ರಲ್ಲಿ ಏನಾದರೂ Vrushchika ರಾಶಿಗೆ ಬದಲಾವಣೆಗಳಾಗತ್ತಾ ಅಂತ ಅಂದರೆ ನೋಡಿ, 2025 ಎಂಡಲ್ಲಿ ನವೆಂಬರ್ ಅಂಡ್ ಡಿಸೆಂಬರಲ್ಲಿದ್ದಂತಹ ಗುರುವಿನ ಯೋಗ ಫಲ, ಗುರುಬಲ ಕಂಡಂತಹ Vrushchika Rashi ಮತ್ತೆ ಗುರುಬಲವನ್ನು ಕಳ್ಕೊಳ್ಳುತ್ತೆ. ಮತ್ತೆ ಪಂಚಮದಲ್ಲಿರುವಂಥ ಶನಿಯನ್ನು ಬದಲಾವಣೆಗಳೇನು ಆಗಲಿಲ್ಲ. ಆದ್ದರಿಂದ Vrushchika ರಾಶಿಯವರೆಗೆ ವರ್ಷದ 2026ನೇ ಇಸ್ವಿಯ ಜೂನ್ ತಿಂಗಳು ಅಂದರೆ ವರ್ಷದ ಅರ್ಧ ಭಾಗದಷ್ಟು ಗುರುವಿನ ಬಲವನ್ನು ಕಳ್ಕೊಂಡು, ಶನಿಯ ಬಲವನ್ನು ಕಳ್ಕೊಂಡು, ಮತ್ತೆ ಯಥಾಸ್ಥಿತಿ ನಮ್ಮನ್ನು ಕಂಡಾಗ ಬೇರೆಯವರು ಬೇರೆ ರೀತಿಯಲ್ಲಿ ಮಾತನಾಡಿಕೊಳ್ಳುವಂಥದ್ದು, ತೇಜೋವಧೆ ಮಾಡುವಂಥದ್ದು, ಹೀಯಾಳಿಸುವಂಥದ್ದು, ನಿಮಗೆ ನೆರವಾಗ್ತೀನಿ ಅಂತ ನಮಗೆ ಎಲ್ಲವೂ ಸಹ ಹೇಳಿ ಕೊನೆಗೆ ನಮಗೆ ಕೈ ಕೊಡುವಂಥದ್ದು, ನಮ್ಮ ಕಲ್ಪನೆಯನ್ನೂ ಸಹ ಉಲ್ಟಾ ಪಲ್ಟಾ ಮಾಡುವಂಥ ಸಾಧ್ಯತೆಗಳು ಈಗಲೂ ಸಹ ಇರುತ್ತೆ. ಯಾರನ್ನೂ ಅತಿಯಾಗಿ ನಂಬಕ್ಕೆ ಹೋಗಬೇಡಿ. ನಿಮ್ಮ ಅಂದುಕೊಂಡಂಥ ಕೆಲಸಗಳೆಲ್ಲವೂ ಸಹ ಅಷ್ಟು ಸಲೀಸಾಗಿ ಸುಲಭವಾಗಿ ನಿಮಗೆ ಕೈಗೂಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಯಾಕೆ ಅಂದರೆ ಪಂಚಮದಲ್ಲಿರುವಂಥ ಶನಿಯ ದೃಷ್ಟಿ, ಕೋಪದ ದೃಷ್ಟಿ, ಶತ್ರುಬಾಧೆಯ ದೃಷ್ಟಿ, ಊಹಾಪೋಹಗಳ ನಡುವಂತಹ ದೃಷ್ಟಿ, ನಿಮ್ಮ ನಂಬದೇ ಇರುವಂತಹ ದೃಷ್ಟಿಗಳು ಇವೆಲ್ಲವೂ ಸಹ ಶನಿ ದೋಷದಲ್ಲಿರುತ್ತೆ. ಗುರುವಿನ ಬಲವನ್ನು ಕಳ್ಕೊಂಡಾಗ ಶುಭ ಕಾರ್ಯಗಳು ಯಾವುದೂ ಆಗಲ್ಲ, ಅಂದುಕೊಂಡಂಥ ಕೆಲಸಗಳು ಯಾವುದೂ ಆಗಲ್ಲ, ಕೈಗೂಡೋದಿಲ್ಲ. ವ್ಯವಹಾರದಲ್ಲೆಲ್ಲವೂ ಸಹ ಇವತ್ತಾಗುವಂಥದ್ದು ಒಂದು ತಿಂಗಳಾಗತ್ತೆ, ಒಂದು ತಿಂಗಳಾಗುವಂಥ ಕೆಲಸ ಒಂದು ವರ್ಷವಾಗುತ್ತೆ. ಆದ್ದರಿಂದ ಕಾಯಬೇಕಾಗ್ತದೆ. 2026ನೇ ಇಸ್ವಿ ಜೂನ್ ತಿಂಗಳು ತನಕನೂ ಅಂಥ ಶುಭವಾಗಿರುವಂಥ ಶುಭ ಫಲಗಳನ್ನು ಖಂಡಿತವಾಗಿ Vrushchika Rashi ನೋಡಲಿಕ್ಕೆ ಕಷ್ಟಕರವಾಗುತ್ತೆ. ಗುರುಬಲವಿಲ್ಲ, ಶನಿ ಬಲವಿಲ್ಲ, ಇದೆಲ್ಲವೂ ಜೊತೆಯಲ್ಲಿ ನಿಮಗೆ ಲಾಭ ಎಲ್ಲಿ ಸಿಗುತ್ತೆ ಅಂತಂದರೆ ಬುಧನ ಯೋಗ ಫಲ ಸಿಗುತ್ತೆ, ಮತ್ತು ನಿಮಗೆ ಕುಜನ ಯೋಗ ಫಲ ಸಿಗುತ್ತೆ, ಶುಕ್ರನ ಯೋಗ ಫಲ ಸಿಗುತ್ತೆ. ಇವೆಲ್ಲವೂ ಸಹ ವರ್ಷದ ಅದೇ ಮಧ್ಯಭಾಗದ ನಂತರದಲ್ಲಿ ನಿಮಗೆ ಅನುಕೂಲಕರವಾದಂಥ ದಿನಗಳು ನಿಮಗೆ ಸಿಗುವಂಥದ್ದು. ಅಲ್ಲಿವರೆಗೂ ಸಹ ನೀವು ವೇಟ್ ಮಾಡಬೇಕಾಗ್ತದೆ. ಆದರೆ ಅದನ್ನು ಬಿಟ್ಟು ನಾನು ಏನೋ ಒಂದು ಮ್ಯಾಜಿಕ್ ಮಾಡಿಬಿಡ್ತೀನಿ, ಏನೋ ಬದಲಾವಣೆಗಳಾಗತ್ತೆ ಅಂತ ಮಾಡೋಕ್ಕೋದ್ರೆ ಖಂಡಿತವಾಗಿ ಕಷ್ಟದ ದಿನಗಳು ನಿಮಗೆ ಸಿಹಾಕೊಳ್ಳುತ್ತೆ. ಯಾವುದೇ ವ್ಯವಹಾರದಲ್ಲಿ ಕೆಲಸ ಮಾಡುವಂಥ ಜಾಗದಲ್ಲಿ ಮೇಲಧಿಕಾರಿಗಳಿಂದ ಕಿರುಕುಳ, ಮೇಲಧಿಕಾರಿಗಳಿಂದ ನಮಗೆ ತೊಂದರೆ ತಾಪತ್ರಗಳು, ಕೆಲಸ ಮಾಡುವಂಥ ಜಾಗದಲ್ಲಿ ಸಹಪಾಠಿಗಳಿಂದ ನಮಗೆ ತೊಂದರೆ ತಾಪತ್ರಗಳು, ಮತ್ತು ಊಹಾಪೋಹಗಳು, ಕೆಟ್ಟ ಕೆಟ್ಟ ಆಲೋಚನೆಗಳು, ಕೆಟ್ಟ ಕೆಟ್ಟ ಚಿಂತನೆಗಳು, ಇಲ್ಲ ಸಲ್ಲದ ಅಪನಿಂದನೆಗಳನ್ನು ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದ್ದರಿಂದ ವೇಟ್ ಮಾಡಬೇಕಾಗತ್ತೆ. ನೀವು ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. Vrushchika ರಾಶಿಯವರು ನೀವು ಎಲ್ಲದನ್ನು ನಂಬಕ್ಕೆ ಹೋಗಬಾರ್ದು. ಎಲ್ಲರನ್ನೂ ಒಳ್ಳೆಯವರು ಅಂದ್ಕೊಂಡ್ಬಿಡ್ತೀರಿ, ಎಲ್ಲರೂ ನಂಬಕ್ಕೆ ಹೋಗ್ತೀರಿ, ಆದರೆ ಎಲ್ಲರೂ ಒಂದೇ ಥರ ಇರೋದಿಲ್ಲ. ಆ ಅಂತ ಒಳ್ಳೆಯವರು ಅಂತ ಅಂದ್ಕೊಂಡಂಥ ವ್ಯಕ್ತಿಯೇ ನಮಗೆ ಮಾರಕವಾಗಿರ್ತಾನೆ. ಅವನೇ ನಮಗೆ ಕೈ ಕೊಡ್ತಾ ಇರ್ತಾನೆ. ಭಾಳ ನಂಬಿಕೆ ಇಟ್ಕೊಂಡಿರ್ತೀವಿ, ಅವನು ಮನುಷ್ಯ ನಮ್ಮ ಮೇಲೆ ಇಲ್ಲ ಸಲ್ಲದ ಹಗೆಯನ್ನು ಸಾಗಿಸುವಂಥದ್ದು, ನಮ್ಮ ವಿರುದ್ಧವಾದಂಥ ವ್ಯಕ್ತಿಗಳ ಜೊತೆಯಲ್ಲಿ ಕೈಗೂಡುವಂಥದ್ದು, ಇದೆಲ್ಲವನ್ನು ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆದರೆ ಪ್ರಾಮಾಣಿಕತೆ ನಿಮಗೆ ತುಂಬ ಚೆನ್ನಾಗಿದೆ. Vrushchika ರಾಶಿಯವರಿಗೆ ಉತ್ತಮವಾದಂಥ ಪ್ರಾಮಾಣಿಕರು ನೀವು. ಪ್ರಾಮಾಣಿಕತೆಯೇ ನಿಮಗೆ ಮಾರಕ ಅಂತ ಹೇಳ್ಬೋದು. ನಿಮ್ಮ ಒಂದು ನ್ಯಾಯ, ನೀತಿ, ಧರ್ಮವೇ ನಿಮಗೆ ಮಾರಕ ಅಂತ ಅನ್ಬೋದು. ಯಾಕೆ ಅಂತಂದರೆ ಅದನ್ನೆಲ್ಲವೂ ಸಹ ಕೆಟ್ಟದಾಗಿ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ, ಆ ಕೆಟ್ಟದಾಗಿ ಬಿಂಬಿಸುವುದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ ಅಕ್ಕಪಕ್ಕದ ಹೊಟ್ಟೆ ಉರಿಯ ಜನಗಳು. ಈ ರಾಶಿಯವರು ತುಂಬ ಲವಲವಿಕೆಯಿಂದ ಇರ್ತೀರಿ, ತುಂಬ ಓಡಾಟನ ಇಟ್ಕೊಳ್ತೀರಿ, ಸದಾಕಾಲ ಹೊರಗಡೆ ಪ್ರಪಂಚದಲ್ಲಿ ಯಾವಾಗಲೂ ಸಹ ತೊಡಗಿಸ್ಕೊಂಡಿರ್ತೀರಿ. ಆದರೂ ಲಾಭ ಭಾಳ ಕಡಿಮೆ, ಶ್ರಮ ಜಾಸ್ತಿ, ಲಾಭ ಬಹಳ ಅಲ್ಪ ಪ್ರಮಾಣದ ಲಾಭ. ಯಾಕೆ ಅಂತಂದರೆ 2026ನೇ ಇಸ್ವಿಯು ಸಹ ನಿಮಗೆ ಹಾಗೇ ಇರುತ್ತೆ. Vrushchika ರಾಶಿಯವರಿಗೆ ರಾಶ್ಯಾಧಿಪತಿ ಬಂದು ಕುಜನಾಗಿರ್ತಾರೆ. ಕುಜನಾಗಿರೋದ್ರಿಂದ ರಾಶ್ಯಾಧಿಪತಿ ಯಾವಾಗಲೂ ಸಹ ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನವನ್ನು ಮಾಡಬೇಕು, ಸುಬ್ರಹ್ಮಣ್ಯ ಸ್ವಾಮಿ ಉಪಾಸನೆಯನ್ನು ಮಾಡಬೇಕು, ಪಂಚಮಿಗೆ ಹನುಮಂತನ ದರ್ಶನವನ್ನು ಮಾಡಬೇಕು. ಇದೆಲ್ಲವೂ ಸಹ ಮಾಡೋದ್ರಿಂದ ಅನುಕೂಲಕರವಾದಂಥದ್ದು. ನಿಮ್ಮ ಊರುಗಳಿಗೆ, ಗ್ರಾಮಗಳಿಗೆ ಹೋದಾಗ ಕೆಲವರಲ್ಲಿ ಮುನಿಯಪ್ಪ ಅಂತ ಮಾಡ್ತೀರಿ, ಅದನ್ನು ಬಿಡಬೇಡಿ. ನಾಗರ ಪೂಜೆ ಅಂತ ಮಾಡ್ತಿರ್ತೀರಿ, ಅದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಅದನ್ನೆಲ್ಲವೂ ಸಹ ಸದಾಕಾಲ ಮಾಡ್ಕೊಂಡು ಬರ್ತಾಯಿರಿ. ನಿಮಗೆ ಅದು ನಿಮಗೆಲ್ಲವೂ ಒಂದು ರೀತಿಯಾದಂಥ ಬೆನಿಫಿಟ್ಟೇ ಹೊರತು ನಷ್ಟವನ್ನಂತೂ ತಂದು ಕೊಡೋದಿಲ್ಲ. ಕಷ್ಟಕ್ಕೆ ನೆರವಾಗುವಂತಹ, ಕಷ್ಟವನ್ನು ದೂಡುವಂತಹ, ಕಷ್ಟವನ್ನು ಕಳೆಯುವಂತಹ ಒಂದು ಸುಲಭವಾಗಿರುವಂಥ ಮಾರ್ಗ ಅಂತಂದರೆ ಮುನಿಯಪ್ಪನ ಪೂಜೆ ಮಾಡೋದು, ನಾಗರ ಪೂಜೆ ಮಾಡುವಂಥದ್ದು, ಸುಬ್ರಹ್ಮಣ್ಯ ಉಪಾಸನೆ ಮಾಡುವಂಥದ್ದು, ಮನೆದೇವರು, ಕುಲದೇವರು, ಇಷ್ಟದೇವರನ್ನ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳುವಂಥದ್ದು. ಇದನ್ನು ಯಾವಾಗಲೂ ಸಹ Vrushchika ರಾಶಿಯವರು ಮಾಡ್ತಾ ಇರಬೇಕು. ಭಗವಂತ ನಿಮಗೆಲ್ಲರೂ ಸಹ ಒಳಿತನ್ನು ಮಾಡಲಿ ಅಂತ ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮಸ್ಕಾರ.